ಅರಮನೆ ವೆನ್ಯು ಅದ್ದೂರಿ ಪ್ರಾರಂಭೋತ್ಸವ. ಬ್ರಹ್ಮದೇವರಗುಟ್ಟ hill rock school, K L E college ಹತ್ತಿರ ಈ ಅರಮನೆ ವೆನ್ಯು ಎಲ್ಲ ಶುಭ ಸಮಾರಂಭಗಳಿಗೆ ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine five three five four two zero nine double six.
ನಮ್ಮ ವಾಸ ಬಂದು ಚೆನ್ನೈನಹಳ್ಳಿ ತಾವರೆಕೆರೆ ಮಗಡಿ ರೋಡ್ ಇದೆಯಲ್ಲ, ಅಲ್ಲಿ. ಈ ಭಾಗದಲ್ಲಿ ಒಂದು ಕನ್ವೆನ್ಷನ್ ಅಲ್ಲಿ ಮಾಡಬೇಕು, ಒಂದು ಮಿನಿ ಪಾರ್ಟಿ ಅಲ್ಲಿ ಮಾಡಬೇಕು. ಈ ಭಾಗದವ್ರಿಗೆ ಒಂದಷ್ಟು ನಮ್ಮ ಜನಗಳಿಗೆಲ್ಲ ಹತ್ರ ಆಗಂಗೆ ನಮ್ಮ ಕೆಂಗೇರಿ ಭಾಗ ಆಗಿರ್ಬೋದು ಅಥವಾ ನಮ್ಮ ತಾವರೆಕೆರೆ ಆಗಿರ್ಬೋದು, ನಾಗರಬಾವಿ ಆಗಿರ್ಬೋದು, ಈ ಕಡೆ ಅಂಜನಗರ, ಉಲ್ಲಾಳು, ಮುದ್ದಿನಪಾಳ್ಯ, ದೀಪಾ ಕಾಂಪ್ಲೆಕ್ಸು, ಸೊ ಹೀಗೆಲ್ಲ ಹತ್ರ ಇರೋದ್ರಿಂದ, ಒಂದು ಸೆಂಟ್ರ್ ಪಾಯಿಂಟ್ ಇರೋದ್ರಿಂದ ಇಲ್ಲಿ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಆ, ಈ ಕೆಲಸನ ಇವತ್ತು ಕಾರ್ಯಗತಗೊಳಿಸಿ ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೀವಿ.
ಸರ್, ಅತಿಥಿಗಳು ಯಾರು ಬಂದಿರಿ ಸರ್?
ಅತಿಥಿಗಳು
ಸರ್, ಅತಿಥಿಯಾಗಿ ರುದ್ರೇಶ್ ಅವ್ರನ್ನ ಇನ್ವೈಟ್ ಮಾಡಿದ್ವಿ.
ಅತಿಥಿಯಾಗಿ ರುದ್ರೇಶಣ್ಣವರು ನನಗೆ ಆತ್ಮೀಯರು, ಮತ್ತು ಸುಮಾರು ವರ್ಷಗಳಿಂದ ನನಗೆ ಚಿರಪರಿಚಿತರು, ನನ್ನ ಮಾರ್ಗದರ್ಶಿಗಳು. ಹಾಗಾಗಿ ಅವ್ರನ್ನ ಪರ್ಸ್ನಲಾಗಿ ಇನ್ವೈಟ್ ಮಾಡಿದ್ದೆ, ಬಂದು ಹೋಗಿದ್ದಾರೆ.
ಸರ್, ಪಾರ್ಟಿಯಲ್ಲಿ ಅಂತಂದು ಯಾವ ಈ ರೀತಿಯಲ್ಲಿ?
ಕಾರ್ಪೊರೇಟ್ ಕಾರ್ಪೊರೇಟ್ ಮೀಡಿಯಾ, ಕಾರ್ಪೊರೇಟ್ ಇದಿದೆಯಲ್ಲ, ನಮ್ಮ ಏನು ಈವೆಂಟ್ಸ್ಗಳಿದೆ, ಆಮೇಲೆ ಮತ್ತು ಜನಗಳಿಗೆ ಮದುವೆ ಆಗಿರ್ಬೋದು, ನಾಮಕರಣ, ಬರ್ತಡೇ, ಎಂಗೇಜ್ಮೆಂಟ್ಸು, ಮತ್ತು ಬೇಬಿ ಶವರ್ಸು, ಹಾಫ್ ಸ್ಯಾರೀಸು, ಸೊ ಎಲ್ಲದಕ್ಕೂ ಕೊಡಬೇಕು ಅಂದ್ಬಿಟ್ಟು ಇದು ಮಾಡಿದ್ವಿ. ವಿಶೇಷವಾಗಿ ಬಿ ಗ್ರೂಪಕ್ಕೆ ಇದು ಮಾಡಿದ್ವಿ.
Thank you sir.
Okay.
Party ಹಾಲ್ ಮಾಡಿದ್ದಾರೆ. ಅವ್ರಿಗೆ ಶುಭಾಶಯಗಳು. ಚೆನ್ನಾಗಿ ನಡೀಲಿ, ಚೆನ್ನಾಗಿ ನಡ್ಕೊಂಡು ಹೋಗ್ಲಿ ಅಂತ ಹಾರೈಸ್ತೀವಿ.
ತಮ್ಮ ಹೆಸರು?
ನಮ್ಮ ಹೆಸರು ನಾರಾಯಣ್ ಕುಮಾರ್ ಅಂತ.
Okay sir.
Thank you.